ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ಸಂಜೆ ಸಿಕ್ಸ್ ಓ ಕ್ಲಾಕ್ ಆಗಿದೆ. ತುಂಬ ಮಳೆ ಬರ್ತಾ ಇದೆ ಆಚೆ. ಸೊ ಏನಾದರೂ ಬಿಸಿ ಬಿಸಿಯಾಗಿ ತಿನ್ನೋಣ ಅಂದ್ಕೊಂಡ್ವಿ, ಬಟ್ ಬೇಡ, ಬಿಸಿ ಬಿಸಿ ಕಾಫಿ ಮಾಡ್ಕೊಂಡಿದ್ದೀವಿ. ಸೊ ಅದಕ್ಕೆ ಅತ್ತೆ ಕಾಫಿ ಜೊತೆಗೆ ಏನಾದರೂ ಇದ್ದರೆ ಚೆನ್ನಾಗಿರತ್ತೆ ಅಂತ ಮಂಡಕ್ಕಿ ಚುರುಮುರಿ ಮಾಡ್ತೀನಿ ಅಂತ ಹೇಳಿದರು. ಸೊ ಓಕೆ ಫೈನ್ ಮಾಡಿ ಮಾಡ್ತಾರೆ ಅಂತ ಅಂದ್ರಲ್ಲ. ಸೊ ಬನ್ನಿ, ನಮ್ಮ ಕಡೆ ಸ್ಟೈಲ್ ಮಂಡಕ್ಕಿ ಚುರುಮುರಿ ಹೇಗೆ ಮಾಡ್ತಾರೆ ಅಂತ ತೋರಿಸ್ಕೊಡ್ತೀವಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಸಿಂಪಲ್: ಈರುಳ್ಳಿ, ಕೊತ್ತಂಬರಿ, ಉಪ್ಪು, ಖಾರದ ಪುಡಿ, ಧನಿಯಾ ಪುಡಿ, ಸಾಂಬಾರು ಪುಡಿ ಅದು. ಸೊ ಎಣ್ಣೆ, ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಹುರಿದಿಟ್ಕೊಂಡಿರೋ ಕಡಲೆ ಬೀಜ. ಸೊ ಫಸ್ಟ್ ಹೋದಾಗಿ ಒಂದು ಪಾತ್ರೆ ತೊಗೊಂಡು ಆ ಪಾತ್ರೆಯಲ್ಲಿ ಸ್ವಲ್ಪ ಕಡಲೆ ಬೀಜ ಹಾಕಿಬಿಡಿ. ನೆಕ್ಸ್ಟ್ ಸ್ವಲ್ಪ ಹಸಿ ಈರುಳ್ಳಿ, ನಂತರ ಸ್ವಲ್ಪ ಹೆಚ್ಚಿದ ಟೊಮೆಟೊ, ಸ್ವಲ್ಪ ಸಾಂಬಾರು ಪುಡಿ, ಸ್ವಲ್ಪ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಹಾಗೆ ಒಂದು ರೌಂಡು ಮಿಕ್ಸ್ ಕೊಟ್ಕೊಳ್ಳಿ ಸ್ಪೂನಲ್ಲಿ. ನಂತರ ಮತ್ತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇರೋ ಬರೋದನ್ನೆಲ್ಲ ಬಾಚಿ ಹಾಕಿಬಿಡಿ ತಟ್ಟೆಲಿ ಅಷ್ಟೇ. ನಂತರ ಮತ್ತೆ ಚಮಚ ತೊಗೊಂಡು ಹಿಂಗೆ ಲೈಟಾಗಿ ಈ ಥರ ಟರ್ನ್ ಮಾಡಿ. ನಂತರ ಒಂದು ಬಟ್ಲು ಕಾಯಿ ತುರಿ ತೊಗೊಂಡಿದ್ದೀವಿ, ಹಸೆ ಕಾಯಿ ತುರಿ ಅದು. ಸೊ ಅದನ್ನು ಹಾಕಿ ಮತ್ತೆ ಸ್ಟಾರ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಎರಡು ಚಮಚ ಎಣ್ಣೆ ತೊಗೊಂಡಿದ್ದೀವಿ. ಸೊ ಅದನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೊಬಿಡಿ. ನಂತರ ನಮ್ಮದು ದಾವಣಗೆರೆ ಮಂಡಕ್ಕಿ ಇದು. ಸೊ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಕಲಸಿ. ಚೆನ್ನಾಗಿ ಕಲಿಸ್ಬೇಕು. ಅದೆಲ್ಲ ಒಗ್ಗರಣೆ ಎಲ್ಲ ಮಂಡಕ್ಕಿಗೆ ಹತ್ಕೋಬೇಕು. ಸೊ ಅಲ್ಲಿವರೆಗೂ ಚೆನ್ನಾಗಿ ಕೈ ಆಡಿಸ್ತಾ ಇರಿ.
ಆ ಈರುಳ್ಳಿ, ಕಡಲೆ, ಖಾರದ ಪುಡಿ, ಸಾಂಬಾರು ಪುಡಿ, ಉಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಚೆನ್ನಾಗಿ ಎಣ್ಣೆ ಪ್ರತಿಯೊಂದು ಮಂಡಕ್ಕಿಗೆ ಹತ್ಕೋಬೇಕು. ಸೊ ಆ ಥರ ಚೆನ್ನಾಗಿ ಕಲಸಿ, ಇಲ್ಲ ಅಂತಂದರೆ ಕೆಳಗಡೆನೂ ಉಳಿದು ಬಿಡುತ್ತೆ ಮಸಾಲ. ನಂತರ ಸ್ವಲ್ಪ ಟೇಸ್ಟಿಗೋಸ್ಕರ ಒಂದೇ ಒಂದು ಸ್ಪೂನು ಸಕ್ಕರೆ ಯೂಸ್ ಮಾಡಿದ್ದಾರೆ. ಸೊ ಇದು ಏನೋ ಟೇಸ್ಟ್ ಕೊಡತ್ತಂತೆ. ಸೊ ಅದನ್ನೊಂದು ಹಾಕ್ಕೊಂಡು ಮತ್ತೆ ಒಂದು ರೌಂಡ್, ಜಸ್ಟ್ ಒಂದು ರೌಂಡ್ ಹಿಂಗೆ ತಿರುಗಿಸ್ಬಿಡಿ. ಸೊ ಇದನ್ನು ಬೇಗನೆ ತಟ್ಟೆ ಹಾಕ್ಕೊಂಡು ತಿಂದುಬಿಡ್ಬೇಕು, ಇಲ್ಲ ಅಂತಂದರೆ ಮೆತ್ತಗಾಗ್ಬಿಡುತ್ತೆ. ಸೊ ತಟ್ಟೆ ಇಟ್ಕೊಂಡಿದ್ದೀವಿ. ಬಿಸಿ ಬಿಸಿಯಾಗಿ ಟೀ ಕಾಫಿ ಜೊತೆಗೆ ಮಂಡಕ್ಕಿ ಚುರ್ಮುರಿ ರೆಡಿಯಾಗಿದೆ. ಸೊ ಫ್ರೆಂಡ್ಸ್, ಇದು ನಮ್ಮದು ದಾವಣಗೆರೆ ಸ್ಟೈಲ್ ಮಂಡಕ್ಕಿ ಚುರ್ಮುರಿ ಮಾಡಿರೋದು. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you so much.